ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಗೃಹಲಕ್ಷ್ಮಿಯರ ಹದಿನೆಂಟನೇ ಕಂತು ಮತ್ತು ಹತ್ತೊಂಬತ್ತನೇ ಕಂತು ಹಾಗೆ ಇಪ್ಪತ್ತನೇ ಕಂತಿನ ಬಗ್ಗೆ ಫುಲ್ ವಿವರಣೆಯನ್ನು ನೀಡ್ತೀನಿ. ಬನ್ನಿ ಸ್ನೇಹಿತರ. ಈಗಾಗಲೇ ಹತ್ತೊಂಬತ್ತನೇ ಕಂತು ಸಾಕಷ್ಟು ಕಡೆ ಬಿಡುಗಡೆ ಆಗ್ತಿದೆ ಎಂದು ಸುದ್ದಿ ಮೂಡಿ ಬರ್ತಾ ಇದೆ. ಹದಿನೆಂಟನೇ ಕಂತು ಆಲ್ರೆಡಿ ಜಮೆ ಆಗಿ ಆಗಿದೆಯಾ, ಫುಲ್ ಕಂಪ್ಲೀಟ್ ಆಗಿದೆಯಾ ಜಮೆ ಆಗೋದು, ಹತ್ತೊಂಬತ್ತನೇ ಕಂತಿನ ಹಣ ಜಮೆ ಆಗಲಿಕ್ಕೆ ಶುರು ಆಗಿದೆಯಾ ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ಸ್ನ ನಾನು ನಿಮಗೆ ಕೊಡ್ತೀನಿ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮೊದಲು ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ ಸ್ನೇಹಿತರೆ. ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಹತ್ತೊಂಬತ್ತನೇ ಕಂತು ಬಿಡುಗಡೆ ಆಗಿದೆ ಅಂತ ಸುದ್ದಿ ಮೂಡಿ ಬರ್ತಾ ಇದೆ, ಇದು ನಿಜಾನ ಅಂತ ಕೇಳೋದಾದರೆ ಹದಿನೆಂಟನೇ ಕಂತು ಯಾರ್ಯಾರಿಗೆ ಬಂದಿಲ್ವೋ ಅವ್ರಿಗೆಲ್ರಿಗೂ ಕೂಡ ಹದಿನೆಂಟನೇ ಕಂತು ಬಿಡುಗಡೆ ಆಗಿದೆ ಸ್ನೇಹಿತರೆ. ಹಾಗಿದ್ರೆ ಹತ್ತೊಂಬತ್ತನೇ ಕಂತು ಬಿಡುಗಡೆ ಆಗಿದೆಯಾ? ಹೌದು, ಸಾಕಷ್ಟು ಕಡೆ ಅಂದರೆ ಎರಡು ಮೂರು ಜಿಲ್ಲೆಗಳಿಗೆ ಆಲ್ರೆಡಿ ಬಿಡುಗಡೆ ಶುರುವಾಗಿದೆ. ಇದೇನಿದು ಮೇಡಮ್, ಇನ್ನು ಹದಿನೆಂಟನೇ ಕಂತಿನ ಹಣನೇ ನಮಗೆ ಜಮೆ ಆಗಿಲ್ಲ, ಆಲ್ರೆಡಿ ನೀವು ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಹೇಳ್ತಾ ಇದ್ದೀರಲ್ಲ ಅಂತ ನೀವು ಕೇಳ್ಬೋದು. ಹೌದು ಸ್ನೇಹಿತರ, ಹದಿನೆಂಟನೇ ಕಂತಿನ ಹಣ ಯಾರ್ಯಾರಿಗೆ ಜಮೆ ಆಗಿರಲಿಲ್ವೋ ಅವ್ರಿಗೂ ಕೂಡ ಬಿಡುಗಡೆ ಪ್ರಾರಂಭ ಶುರುವಾಗಿದೆ. ಹಾಗೆ ಹತ್ತೊಂಬತ್ತನೇ ಕಂತಿನ ಹಣ ನೋಡಬೇಕು ಅಂತ ಅಂದರೆ, ಇವಾಗ ಹದಿನೆಂಟನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿದೆಯೋ ಅವ್ರಿಗೆ ಇನ್ನು ಎರಡು ವಾರ ಆದ ನಂತರ ಹತ್ತೊಂಬತ್ತನೇ ಕಂತಿನ ಹಣ ಬರುತ್ತೆ ಎಂದು ಹೇಳ್ಬೋದು. ಹಾಗೆ ಹದಿನೆಂಟನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿದೆಯೋ, ಮೊದಲೇ ಯಾರ್ಯಾರಿಗೆ ಬಂದಿತ್ತೋ ಅವ್ರಿಗೆಲ್ರಿಗೂ ಕೂಡ ಇದು ಹತ್ತೊಂಬತ್ತನೇ ಕಂತಿನ ಹಣ ಆಗಿರುತ್ತೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಗೃಹಲಕ್ಷ್ಮಿಯ ಹತ್ತೊಂಬತ್ತನೇ ಕಂತಿನ ಹಣ ಹದಿಮೂರು ಪರ್ಸೆಂಟ್ ಜನರಿಗೆ ಬಿಡುಗಡೆ ಪ್ರಕ್ರಿಯೆ ಪ್ರಾರಂಭವಾಗಿದೆ ಸ್ನೇಹಿತರೆ. ಇನ್ನು ಉಳಿದಿರುವುದು ಎಂಬತ್ತೇಳು ಪರ್ಸೆಂಟ್ ಜನರಿಗೆ. ಹೌದು ಸ್ನೇಹಿತರೆ, ಇನ್ನು ಎಂಬತ್ತೇಳು ಪರ್ಸೆಂಟ್ ಜನರಿಗೆ ಹತ್ತೊಂಬತ್ತನೇ ಕಂತಿನ ಹಣ ಜಮೆ ಆಗುತ್ತೆ. ಹಾಗೆ ಹದಿನೆಂಟನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿಲ್ವೋ ಅವ್ರು ಏನು ವರಿನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಕಡೆಯಿಂದ ಯಾವುದೇ ರೀತಿಯ ತಾಂತ್ರಿಕ ದೋಷ ಇರೋದಿಲ್ಲ, ಎಲ್ಲ ಕೂಡ ಸರ್ಕಾರದ ಕಡೆಯಿಂದನೇ ಇರುತ್ತೆ. ಆದಷ್ಟು ಬೇಗ ಇನ್ನು ಹತ್ತು ಪರ್ಸೆಂಟ್ ಜನರಿಗೆ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗುವ ಪ್ರಕ್ರಿಯೆಯಲ್ಲಿ ಹದಿನೆಂಟನೇ ಕಂತಿನ ಹಣನೂ ಕೂಡ ಬಿಡುಗಡೆಯಾಗುತ್ತೆ ಸ್ನೇಹಿತರೆ. ಇನ್ನು ಸಾಕಷ್ಟು ಕಡೆ ಪ್ರಶ್ನೆ ಏನು ಮೂಡಿ ಬರ್ತಾ ಇದೆ ಅಂತ ಅಂದರೆ, ಎಷ್ಟೋ ಜನ ವಿಡಿಯೋನ ಕೂಡ ಮಾಡಾಕ್ತಾ ಇದ್ದಾರೆ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಒಟ್ಟಿಗೆ ಜಮೆ ಆಗುತ್ತೆ ಅಂತ. ಇಲ್ಲ ಸ್ನೇಹಿತರೆ, ಹತ್ತೊಂಬತ್ತನೇ ಕಂತು ಮತ್ತು ಇಪ್ಪತ್ತನೇ ಕಂತಿನ ಹಣ ಒಟ್ಟಿಗೆ ಜಮೆ ಆಗೋದಿಲ್ಲ. ಯಾಕಂತ ಅಂದರೆ ಒಟ್ಟಿಗೆ ಜಮೆ ಮಾಡೋದಕ್ಕೆ ಹೋದರೆ ಒಂದೇ ಸಲ ಕನ್ಫ್ಯೂಸ್ ಆಗಿಬಿಡುತ್ತೆ. ಜ ಯಾರ್ಯಾರಿಗೆ ಹತ್ತೊಂಬತ್ತನೇ ಕಂತು ಹೋಯ್ತು, ಯಾವ್ಯಾವ ಜಿಲ್ಲೆಗೆ ಇಪ್ಪತ್ತನೇ ಕಂತು ಹೋಯ್ತು ಅಂತ ಅನ್ನೋದೇ ಗೊತ್ತಾಗೋದಿಲ್ಲ. ಅದಲ್ದಿರ ಡಿ ಬಿ ಟಿ ಮುಖಾಂತರ ಹಣ ಬಿಡುಗಡೆ ಆಗಿರೋದು ಹತ್ತೊಂಬತ್ತನೇ ಕಂತಿನ ಹಣ ಜಮೆ ಮಾಡಲಿಕ್ಕೆ ಎರಡೂವರೆ ಸಾವಿರ ಕೋಟಿ ಮಾತ್ರ. ಇದಕ್ಕಿಂತ ಮೀರಿ ಹಣ ಬಿಡುಗಡೆ ಆಗಿಲ್ಲ. ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಒಟ್ಟಿಗೆ ಜಮೆ ಮಾಡೋದಕ್ಕೆ ಹೋದರೆ ಇತ್ತಾಗಿ ಸ್ವಲ್ಪ ಅರ್ಧ ಜಿಲ್ಲೆಗೆ ಹತ್ತೊಂಬತ್ತನೇ ಕಂತು ಇಪ್ಪತ್ತನೇ ಕಂತು ಜಮಾ ಆಗುತ್ತೆ, ಮತ್ತು ಇನ್ನರ್ಧ ಜಿಲ್ಲೆಗೆ ಹತ್ತೊಂಬತ್ತು ಹತ್ತೊಂಬತ್ತನೇ ಕಂತೆ ಕೂಡ ಕರೆಕ್ಟಾಗಿ ಜಮೆ ಆಗೋದಿಲ್ಲ. ಅದಕ್ಕೋಸ್ಕರ ಹತ್ತೊಂಬತ್ತನೇ ಕಂತು ಪೂರ ಕ್ಲಿಯರ್ ಆದಮೇಲೆ ಇಪ್ಪತ್ತನೇ ಕಂತಿನ ಹಣನ ಜಮೆ ಮಾಡ್ತಾರೆ. ಒಂದು ಎರಡು ವಾರ ಬಿಟ್ಟು ಮತ್ತೆ ಇಪ್ಪತ್ತನೇ ಕಂತಿನ ಹಣ ಜಮೆ ಆಗುತ್ತೆ ಅಂತ ಸುದ್ದಿ ತಿಳಿದು ಬರ್ತಾ ಇದೆ ಸ್ನೇಹಿತರೆ. ಯಾರು ಕೂಡ ವರಿನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ರಾಜ್ಯ ಸರ್ಕಾರದ ಮೇಲೆ ನಂಬಿಕೆ ಇಡಿ. ಯಾವುದೇ ರೀತಿಯ ಫೇಕ್ ನ್ಯೂಸ್ಗೂ ಕೂಡ ಯೋಚನೆನ ಮಾಡಬೇಡಿ, ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ರಾಜ್ಯ ಸರ್ಕಾರ ಹಣ ಕೊಟ್ಟೆ ಕೊಡ್ತಾರೆ, ಕಾದು ನೋಡೋಣ ಸ್ನೇಹಿತರೆ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾರಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವೀಡಿಯೋನ ನೋಡ್ತಾ ಇದ್ದೀರೋ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.